ದಾಂಡೇಲಿಯಲ್ಲಿ ನಗರಸಭಾ ಸದಸ್ಯನ ಮೇಲೆ ಜಾತಿ ನಿಂದನೆ, ಇಬ್ಬರ ಮೇಲೆ ಪ್ರಕರಣ ದಾಖಲು. dandeli ನಗರದ ವಾರ್ಡ್ ನಂಬರ್ 19ರ ಸದಸ್ಯ ದಶರಥ್ ಬಂಡಿವಡ್ಡರವರ ಮೇಲೆ ಜಾತಿ ನಿಂದನೆ ಮಾಡಿದ ಆರೋಪದಡಿ ಇಬ್ಬರು ಮಹಿಳೆಯರ ವಿರುದ್ಧ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಶುಕ್ರವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಮಾಧ್ಯಮಕ್ಕೆ ಲಭ್ಯವಾದ ಮಾಹಿತಿಯ ಪ್ರಕಾರ, ನಗರಸಭಾ ಸದಸ್ಯ ದಶರಥ್ ಬಂಡಿವಡ್ಡರವರು ನಗರ ಪೊಲೀಸ್ ಠಾಣೆಗೆ ನೀಡಿದ ದೂರಿನಲ್ಲಿ ತಾನು ಹಿಂದೂ ವಡ್ಡರ ಜಾತಿಯ ಪರಿಶಿಷ್ಟ ಜಾತಿಯವನಾಗಿರುತ್ತೇನೆ ಎಂದು ಉಲ್ಲೇಖಿಸಿರುವ ದಶರಥ್ ಬಂಡಿವಡ್ಡರವರು ತನ್ನ ವಾರ್ಡಿನ ಅಂಗನವಾಡಿ ಕೇಂದ್ರ ಮತ್ತು ಪಡಿತರ ಅಂಗಡಿಯ ಬಗ್ಗೆ ಸಾಕಷ್ಟು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಅಂಗನವಾಡಿ ಕೇಂದ್ರದ ಶಿಕ್ಷಕಿ ಗುಲ್ಜಾರ್ ಶೇಖ್ ಮತ್ತು ಪಡಿತರ ಅಂಗಡಿಯ ಹಸೀನಾ ಮಕಾಂದಾರ್ ಅವರಿಗೆ ಮುಂದಿನ ದಿನಗಳಲ್ಲಿ ಈ ರೀತಿಯಾಗದಂತೆ ಸರಿಪಡಿಸಿಕೊಂಡು ಹೋಗಬೇಕೆಂದು ಬುದ್ಧಿಮಾತು ಹೇಳಿ, ಈ ಬಗ್ಗೆ ತಹಶೀಲ್ದಾರರಿಗೆ ಮೌಖಿಕವಾಗಿ ದೂರು ನೀಡಿರುವುದಕ್ಕೆ ಗುಲ್ಜಾರ್ ಶೇಖ್ ಮತ್ತು ಹಸೀನಾ ಮಕಾಂದಾರ್ ಅವರು ದಶರಥ್ ಬಂಡಿವಡ್ಡರ್ ಅವರ ಜೊತೆ ಜಗಳ ಮಾಡಿದ್ದು, ಈ ಬಗ್ಗೆ ಯಾರಿಗಾದರೂ ದೂರು ನೀಡಿದರೆ ನಿನ್ನ ಮೇಲೆ ನಾವು ಸುಳ್ಳು ಪ್ರಕರಣವನ್ನು ದಾಖಲು ಮಾಡುತ್ತೇವೆ ಅಂತ ಹೇಳಿರುತ್ತಾರೆ. ಆ ನಂತರ ಆಗಸ್ಟ್ 6ರಂದು ರಾತ್ರಿ 8 ಗಂಟೆ ಸುಮಾರಿಗೆ ದಶರಥ್ ಬಂಡಿವಡ್ಡರವರು ಗೆಳೆಯನ ಜೊತೆ ಟೌನ್ಶಿಪ್ನ ಅಂಬೇಡ್ಕರ್ ಭವನದ ಕಡೆಯಿಂದ ತನ್ನ ಮನೆಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಗುಲ್ಜಾರ್ ಶೇಖ್ ಮತ್ತು ಹಸೀನಾ ಮಕಾಂದರ್ ಅವರು ಜಾತಿ ನಿಂದನೆಯನ್ನು ಮಾಡಿರುತ್ತಾರೆ ಎಂದು ದೂರಿನಲ್ಲಿ ವಿವರಿಸಲಾಗಿದೆ. ನಗರ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂಬ ಮಾಹಿತಿ ಮಾಧ್ಯಮಕ್ಕೆ ಲಭ್ಯವಾಗಿದೆ.